ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಆದಿಶಂಕರಾಚಾರ್ಯರು ರಚಿಸಿದ ಒಂದು ಕನಕಧಾರಾ ಸ್ತೋತ್ರದ ಬಗ್ಗೆ ಮಾಹಿತಿ ತಿಳಿಯೋಣ. ಕನಕಧಾರಾ ಸ್ತೋತ್ರವು ಸಂಪತ್ತು ಮತ್ತು ಸಮೃದ್ಧಿಗಾಗಿ ಲಕ್ಷ್ಮೀ ದೇವತೆಗೆ ಸಮರ್ಪಿತವಾದ ಪ್ರಾರ್ಥನೆಯಾಗಿದೆ ಮತ್ತು ಇದನ್ನು ಆದಿಶಂಕರಾಚಾರ್ಯರು ಬರೆದಿದ್ದಾರೆ. ಇದು ಆದಿಶಂಕರರು ರಚಿಸಿದ ಸಂಸ್ಕೃತ ಶ್ಲೋಕ. ಅವರು ಮಹಾಲಕ್ಷ್ಮೀ ದೇವಿಯನ್ನು ಸ್ತುತಿಸುತ್ತಾ ಇಪ್ಪತ್ತೆರಡು ಶ್ಲೋಕಗಳನ್ನು ಹಾಡಲು ಪ್ರಾರಂಭಿಸಿದರು ಮತ್ತು ಬಡ ಮಹಿಳೆಯನ್ನು ಆಶೀರ್ವದಿಸಿ ಅವಳ ಬಡತನವನ್ನು ತೊಡೆದುಹಾಕಲು ಮತ್ತು ಅವಳಿಗೆ ಸಂಪತ್ತನ್ನು ನೀಡುವಂತೆ ಪ್ರಾರ್ಥಿಸಿದರು. ಇನ್ನು ಪುರಾಣದ ಪ್ರಕಾರ ನೋಡೋದಾದರೆ, ಚಿಕ್ಕ ಹುಡುಗನಾಗಿದ್ದಾಗ ಆದಿಶಂಕರರು ತಮ್ಮ ಊಟವನ್ನು ತಯಾರಿಸಲು ಭಿಕ್ಷೆಯನ್ನು ಹುಡುಕುತ್ತಿದ್ದರು ಮತ್ತು ಅತ್ಯಂತ ಬಡ ಬ್ರಾಹ್ಮಣ ಮಹಿಳೆಯ ಮನೆ ಬಾಗಿಲಿನ ಬಳಿ ನಿಂತರು. ತನ್ನ ಮನೆಯಲ್ಲಿ ತಿನ್ನಲು ಏನೂ ಇಲ್ಲದಿದ್ದಾಗ ಮಹಿಳೆ ಉದ್ರಿಕ್ತವಾಗಿ ತನ್ನ ಮನೆಯನ್ನು ಹುಡುಕಿದಳು. ಕೇವಲ ಒಂದು ನೆಲ್ಲಿಕಾಯಿ ಹಣ್ಣನ್ನು ಮಾತ್ರ ಅವಳು ಶಂಕರರಿಗೆ ಅರ್ಪಿಸಿದಳು. ಈ ಮಹಿಳೆಯ ನಂಬಲಾಗದ ನಿಸ್ವಾರ್ಥತೆಯನ್ನು ನೋಡಿ ಶಂಕರರು ಎಷ್ಟು ಪ್ರಭಾವಿತರಾದರು ಎಂದರೆ, ಅವರು ಅಲ್ಲೇ ಸ್ತೋತ್ರವನ್ನು ರಚಿಸಿ ಹಾಡಿದರು ಮತ್ತು ಲಕ್ಷ್ಮೀದೇವಿಯನ್ನು ಸ್ತುತಿಸಿ ಇಪ್ಪತ್ತೆರಡು ಚರಣಗಳನ್ನು ಹಾಡಿದರು. ಸ್ತೋತ್ರದ ಸೌಂದರ್ಯದಿಂದ ಪ್ರಸನ್ನಳಾದ ದೇವಿಯು ತಕ್ಷಣವೇ ಆ ಮಹಿಳೆಯ ಮನೆಗೆ ಶುದ್ಧ ಚಿನ್ನದಿಂದ ಮಾಡಿದ ನೆಲ್ಲಿಕಾಯಿಯ ಮಳೆಯನ್ನೇ ಸುರಿಸಿದಳು. ಹಾಗಾಗಿ ಈ ಕನಕಧಾರಾ ಸ್ತೋತ್ರಕ್ಕೆ ಅಷ್ಟು ಮಹತ್ವವಿದೆ. ಹಾಗಾಗಿ ಪ್ರತಿಯೊಬ್ಬರೂ ಋಣಮುಕ್ತರಾಗಲು ಈ ಸ್ತೋತ್ರವನ್ನು ಪಾರಾಯಣ ಮಾಡಿ. ಕನಕಧಾರಾ ಮಂತ್ರ ಪಠಿಸುವಾಗ ಈ ನಿಯಮವನ್ನು ಗಮನದಲ್ಲಿಟ್ಟುಕೊಳ್ಳಿ. ಕನಕಧಾರಾ ಮಂತ್ರವು ಶಕ್ತಿಯುತ ಮಂತ್ರವಾಗಿದ್ದು ಈ ಮಂತ್ರದ ಮೇಲೆ ಗೌರವವನ್ನಿಟ್ಟು ಪಠಿಸಬೇಕು. ಇನ್ನು ಕನಕಧಾರಾ ಮಂತ್ರವನ್ನು ಪಠಿಸಲು ಯಾವುದೇ ಗುರುಗಳ ಅಥವಾ ಯಾವುದೇ ಪಂಡಿತರ ಅಗತ್ಯವಿಲ್ಲ. ಯಾರು ಬೇಕಾದರೂ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಇನ್ನು ಕನಕಧಾರಾ ಮಂತ್ರದ ಅಭ್ಯಾಸವನ್ನು ನೀವು ದೀಪಾವಳಿ ಹಬ್ಬದ ದಿನದಿಂದ ಅಥವಾ ಯಾವುದೇ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದಿಂದ, ಅಂದರೆ ಅಮಾವಾಸ್ಯೆಯಾಗಿ ಮೊದಲ ಒಂದು ಶುಕ್ರವಾರ ಯಾವುದು ಬರುತ್ತೆ ಅವತ್ತು ಪ್ರಾರಂಭಿಸಬೇಕು. ಇನ್ನು ನೀವು ಗೃಹಿಣಿಯಾಗಿದ್ದರೆ ಉದ್ಯೋಗದಲ್ಲಿ ಅಥವಾ ಅಂಗಡಿ ಇನ್ನು ವ್ಯವಹಾರದಲ್ಲಿ ತೊಡಗಿದ್ದರೆ ಪೂರ್ವಕ್ಕೆ ಎದುರಾಗಿ ಕುಳಿತು ಕನಕಧಾರಾ ಮಂತ್ರವನ್ನು ಪಠಣೆ ಮಾಡಬೇಕು. ಇನ್ನು ನೀವು ಫ್ಯಾಷನ್ ಅಥವಾ ಸೌಂದರ್ಯಕ್ಕೆ ಸಂಬಂಧಿಸಿದ ಉದ್ಯೋಗವನ್ನು ಮಾಡುತ್ತಿದ್ದರೆ ಅಥವಾ ಮಾಧ್ಯಮದಲ್ಲಿ ಕೆಲಸ ಮಾಡುತ್ತಿದ್ದರೆ, ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ, ಹೋಟೆಲ್ ಅಥವಾ ಇನ್ನಿತರ ಬೆಂಕಿ ಸಂಬಂಧಿಸಿದ ಕೆಲಸದಲ್ಲಿ ತೊಡಗಿಕೊಂಡಿದ್ದರೆ ಪಶ್ಚಿಮ ದಿಕ್ಕಿಗೆ ಎದುರಾಗಿ ಕುಳಿತು ಕನಕಧಾರಾ ಮಂತ್ರವನ್ನು ಜಪಿಸಬೇಕು. ಇನ್ನು ನೀವು ವೈದ್ಯಕೀಯ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದರೆ ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಕೃಷಿಯಲ್ಲಿ ತೊಡಗಿದ್ದರೆ ಉತ್ತರಕ್ಕೆ ಮುಖ ಮಾಡಿ ಕುಳಿತು ಕನಕಧಾರ ಮಂತ್ರವನ್ನು ಪಠಣೆ ಮಾಡಬೇಕು.
ಒಂದು ವೇಳೆ ಕಮ್ಮಾರರು, ತೈಲ ಅಥವಾ ಸರ್ಕಾರಿ ವಲಯದಲ್ಲಿ ಸಾಮಾಜಿಕ ಸೇವೆಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿದ್ದರೆ ನೀವು ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿ ಕನಕಧಾರ ಮಂತ್ರವನ್ನು ಪಠಣೆ ಮಾಡಬೇಕು. ಇನ್ನು ಕನಕಧಾರ ಮಂತ್ರವನ್ನು ಸೂರ್ಯಾಸ್ತದ ನಂತರ ಪಠಿಸುವುದು ಅತ್ಯಂತ ಹೆಚ್ಚು ಶಕ್ತಿಯುತ ಪರಿಣಾಮವನ್ನು ನೀಡುತ್ತದೆ. ಇನ್ನು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರು ಅಥವಾ ಪುರುಷರು ಕೂಡ ಕನಕಧಾರ ಮಂತ್ರವನ್ನು ಪಠಿಸಬಹುದು. ಮಹಿಳೆಯರು ಮುಟ್ಟಿನ ಸಮಯ ಮುಗಿದ ನಂತರ ಕನಕಧಾರ ಮಂತ್ರವನ್ನು ಪಠಣೆ ಮಾಡಬಹುದು. ಇನ್ನು ಕನಕಧಾರ ಮಂತ್ರವು ಅತ್ಯಂತ ಶಕ್ತಿಯುತ ಮಂತ್ರವಾಗಿದ್ದು ಇದರ ಪ್ರಾಮುಖ್ಯತೆಯನ್ನು ತಿಳಿದವರು ಮಾತ್ರ ಅತಿ ವಿರಳ. ಈ ಮಂತ್ರವನ್ನು ಋಣಮುಕ್ತಿಗಾಗಿ ಕೂಡ ಪಠಿಸುತ್ತಾರೆ. ಅಂದರೆ ಸಾಲದ ಬಾಧೆಯಿಂದ ಮುಕ್ತಗೊಳ್ಳಲು ಹೆಚ್ಚಾಗಿ ಈ ಮಂತ್ರವನ್ನು ಪಠನೆ ಮಾಡ್ತಾರೆ. ಇನ್ನು ಈ ಮಂತ್ರವನ್ನು ಮೂರು ಬಾರಿ ಹೇಳಬೇಕು ಮತ್ತು ಸಂಕಲ್ಪ ಮಾಡಿಯೇ ನೀವು ಹೇಳಿದರೆ ಇದರ ಫಲ ನಿಮಗೆ ದೊರಕುತ್ತದೆ. ಹಾಗಾಗಿ ಯಾವುದೇ ಒಂದು ಶ್ಲೋಕ ಅಥವಾ ಮಂತ್ರಗಳ ಜಪ ನೀವು ಮಾಡಬೇಕಾದ್ರೆ ಒಂದು ಸಂಕಲ್ಪ ಮಾಡಿ ನಿಮ್ಮ ಹೆಸರು ಹೇಳಿ, ನಿಮ್ಮ ಮನೆ ದೇವರಿಗೆ ಹಾಗೆ ವಿಘ್ನೇಶ್ವರನಿಗೆ ಒಂದು ಸಂಕಲ್ಪ ಮಾಡಿಯೇ ನೀವು ಹೇಳಬೇಕು. ಇದು ಯಾರು ಬೇಕಾದರೂ ಒಂದು ಜಾತಿ ಮತ ಭೇದ ಏನೂ ಇಲ್ಲದೆ ಯಾರು ಬೇಕಾದರೂ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಹಾಗೆ ಇದರ ಪರಿಣಾಮ, ಇದರ ಪ್ರಯೋಜನ ಕೂಡ ನಮಗೆ ಬೇಗ ದೊರಕಲಿದೆ. ಹಾಗಾಗಿ ಎಲ್ಲರೂ ಈ ಕನಕಧಾರ ಮಂತ್ರವನ್ನು ಪಠಣೆ ಮಾಡಿ ನಮ್ಮ ಕರ್ಮಗಳನ್ನು, ಒಂದು ಕೆಟ್ಟ ಕರ್ಮಗಳನ್ನು ಕಳೆದು ನಮಗೆ ಒಳ್ಳೆಯ ರೀತಿಯ ಈ ಕಲಿಯುಗದಲ್ಲಿ ಒಳ್ಳೆಯ ರೀತಿಯ ಒಂದು ಹಣಕಾಸು ಸೌಲಭ್ಯ ಆಗಲಿ ಅಥವಾ ನಮ್ಮ ಕಷ್ಟಗಳು, ನಮ್ಮ ಸಾಲಗಳು ತೀರಲಿ ಅಂತ ಹೇಳಿ ತಾಯಿ ಲಕ್ಷ್ಮೀ ದೇವಿಗೆ ಒಂದು ಬೇಡಿಕೊಳ್ಳಿ. ಯಾರಿಗೆ ಈ ಕನಕಧಾರ ಸ್ತೋತ್ರವನ್ನು ಹೇಳಲು ಒಂದು ಆಗೋದಿಲ್ಲ, ಅವರು ಕೇಳಿದರೂ ಕೂಡ ಒಂದು ಮೂರು ಬಾರಿ ಕೇಳಿದರೂ ಕೂಡ ಇದರ ಫಲ ನಿಮಗೆ ಶ್ರದ್ಧೆ ಇದ್ದರೆ ಸಾಕು, ಇದರ ಫಲ ನಿಮಗೆ ಖಂಡಿತ ದೊರಕುತ್ತದೆ. ಯಾರಿಗೆ ಉಚ್ಚಾರಣೆ ಸರಿಗೆ ಬರಲ್ಲ ಅವರು ಯೂಟ್ಯೂಬಲ್ಲೇ ನೀವು ಕನಕಧಾರ ಸ್ತೋತ್ರವನ್ನು ಒಂದು ಕೇಳಬಹುದು. ಹಾಗೆ ಅದರಲ್ಲೂ ಕೂಡ ನೀವು ಮೂರು ಬಾರಿ ಕೇಳೋದ್ರಿಂದ ಅದರ ಫಲ ಖಂಡಿತ ದೊರಕುತ್ತೆ. ಯಾವುದೇ ಒಂದು ಕೆಲಸ ಮಾಡಿದರೂ ಅದರಲ್ಲಿ ಭಕ್ತಿ ಮತ್ತು ಶ್ರದ್ಧೆ ಇದ್ದರೆ ಭಗವಂತ ಖಂಡಿತವಾಗಿ ಅನುಗ್ರಹ ಮಾಡುತ್ತಾನೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.